ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಸ್ತೂರಿ ರಂಗನ್ ವರದಿ ಸಂಪೂರ್ಣವಾಗಿ ತಿರಸ್ಕರಿಸಲು ಸರ್ಕಾರ ಸಿದ್ಧವಿದೆ: ಶಾಸಕ ಭೀಮಣ್ಣ ನಾಯ್ಕ್. ಸಂಶಯದ ಮೇಲೆ ಗೊಬ್ಬರ ತುಂಬಿದ ಲಾರಿಯನ್ನು ಕೃಷಿ ಇಲಾಖೆಗೆ ಒಪ್ಪಿಸಿದ ಪೊಲೀಸರು. ಬೆಳಗಾವಿ ವಿಭಾಗ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ನಾಡದೇವಿಯ ಸನ್ನಿಧಿಯಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ನಡೆದ ಆರತಿ ತಾಟಿನ ಸ್ಪರ್ಧೆ. ನಲವತ್ತು ವರ್ಷವಾದರೂ ರಸ್ತೆ ಗಟಾರಕ್ಕಾಗಿ ಪರಿತಪಿಸುತ್ತಿರುವ ಗಣೇಶ ನಗರದ ಕೆಲ ಭಾಗದ ಜನತೆ. ಅರಣ್ಯವಾಸಿಗಳ ಮೂವತ್ತೆರಡು ಸಾವಿರ ಅರ್ಜಿಗಳಿಗೆ ಜಿಪಿಎಸ್ಗಾಗಿ ಮೇಲ್ಮನವಿ, ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್.
ಕಸ್ತೂರಿ ರಂಗನ್ ವರದಿಯಿಂದ ರೈತರನ್ನು ಕಾಪಾಡಲು ಸರ್ಕಾರ ಸದಾ ಸಿದ್ಧವಿದೆ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸಿರುವ ಶಾಸಕ ಭೀಮಣ್ಣ ನಾಯ್ಕರು, ನಮ್ಮ ಜಿಲ್ಲೆಗೆ ಅದರಲ್ಲೂ ನನ್ನ ಕ್ಷೇತ್ರಕ್ಕೆ ಮಾರಕವಾಗಿರುವ ಕಸ್ತೂರಿ ರಂಗನ್ ವರದಿಯನ್ನು ಯಾವ ಕಾರಣಕ್ಕೂ ಜಾರಿಯಾಗಲು ಬಿಡುವುದಿಲ್ಲ ಎಂದು ಅವರು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯಿಂದ ಸಿರಸಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಪ್ಪತ್ತನೇ ವನ್ಯಜೀವಿ ಸಪ್ತಾಹವನ್ನು ಉದ್ಘಾಟಿಸಿ ಮಾತನಾಡಿದರು.
ಶಾಸಕರಾದಂತಹ ಶ್ರೀ ಭೀಮಣ್ಣ ಡಿ ನಾಯ್ಕ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಇಲಾಖೆಯ ವತಿಯಿಂದ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಹಾಗೂ ನಮ್ಮ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ.
ಎ ಸಿ ಎಫ್ ಮತ್ತು ಇಲ್ಲಿ ಸೇರ್ತಕ್ಕಂಥ ಆರ್ ಎಫ್ ಇರ್ಬೋದು, ಫಾರೆಸ್ಟ್ ಮತ್ತು ಫಾರೆಸ್ಟ್ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮತ್ತು ಸ್ನೇಹಿತರು, ಮಾಧ್ಯಮ ಮಿತ್ರರು, ಬೆಳಗಿನ ಸು ಸಮಯದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನಾವು ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥ ಎಪ್ಪತ್ತನೆಯ ವನ್ಯಜೀವಿ ಸಪ್ತಾಹದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿ, ಇದರಲ್ಲಿ ಬರೀ ಅರಣ್ಯ ಅಧಿಕಾರಿಗಳ ಜವಾಬ್ದಾರಿ ಒಂದೇ ಅಂತಲ್ಲ, ಇದು ಎಲ್ಲ ಸಾರ್ವಜನಿಕರ ಜವಾಬ್ದಾರಿ ಅನ್ನುವಂಥ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಅನ್ನೋದನ್ನ ನಾನು ಹೇಳಕ್ಕೆ ಬಯಸ್ತೇನೆ. ಇಡೀ ದೇಶದಲ್ಲೇ ನಮ್ಮ ಜಿಲ್ಲೆ ಬಹಳ ಅದ್ಭುತವಾಗಿರ್ತಕ್ಕಂಥ ಜಿಲ್ಲೆ. ಅರಣ್ಯ ಸಂಪತ್ತನ್ನ ಮತ್ತು ವನ್ಯಜೀವಿಯ ಸಂಪತ್ಭರಿತ ಜಿಲ್ಲೆ ಅನ್ನೋದನ್ನ ಬಹಳ ಆತ್ಮ ಸಂತೋಷದಿಂದ ಹೇಳಕ್ಕೆ ಬಯಸ್ತೇನೆ ನಾನು. ಒಂದ್ ಕಡೆ ನಮ್ಮ ಜಿಲ್ಲೆಯ ವೈಶಿಷ್ಟ್ಯವನ್ನು ನೋಡಿದಾಗ ಶರಾವತಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಿ ನಮ್ಮ ವೆಸ್ಟರ್ನ್ ಘಾಟ್ ಕಾಡಿನ ಮಧ್ಯದಲ್ಲಿ ಧುಮುಕಿ ಸಮುದ್ರವನ್ನ ಸೇರ್ತಕ್ಕಂಥ ಶರಾವತಿ ನಾವು ನೋಡಿದ್ರೆ ಒಂದ್ ಕಡೆ ನೋಡ್ತಾ ಇದ್ರೆ, ಇನ್ನೊಂದು ಕಡೆ ದೇಶಕ್ಕಾಗಿ ತ್ಯಾಗವನ್ನು ಮಾಡ್ತಕ್ಕಂಥ ಅನೇಕ ಭೂಮಿಗಳು, ಕೈಗಾ ಪ್ರಾಜೆಕ್ಟ್ ಇರ್ಬೋದು, ನಮ್ಮ ಸಿ ಬೋರ್ಡ್ ಇರ್ಬೋದು, ಅನೇಕ ವಿದ್ಯುತ್ತಿಗೆ ನೀರನ್ನು ಒರೆಸ್ತಕ್ಕಂಥ ಡ್ಯಾಮ್ಗಳಿರ್ಬೋದು, ಟೈಗರ್ ಪಾರ್ಕ್ ಇರ್ಬೋದು, ಬಹಳ ಅದ್ಭುತವಾಗಿರ್ತಕ್ಕಂಥ ಜಿಲ್ಲೆಯ ನಾನೆಲ್ಲ ನನ್ನ ಅರಣ್ಯ ಇಲಾಖೆ ಅಂತ ನಗರಸಭಾ ಅಧ್ಯಕ್ಷ ಇದ್ದೇನೋ ಅನ್ನೋ ಮಾತು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಕೆಲವು ವರ್ಷಗಳ ಹಿಂದೆ ನಾವು ಅರಣ್ಯನು ಕೂಡ ಬಹಳಷ್ಟು ಕಡೆ ಬರಡು ಭೂಮಿಯನ್ನು ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ಪರಿಶ್ರಮ ಇವತ್ತು ನಮ್ಮ ಕಾಡನ್ನ ನೋಡಿದಾಗ ಬಹಳ ಖುಷಿ ಅನ್ಸುತ್ತೆ. ಎಲ್ಲಿ ನೋಡಿದ್ರು ಕೂಡ ನಾವು ಹಸಿರನ್ನ ಇವತ್ತು ಮರಗಳನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾವು ಸಾರ್ವಜನಿಕರು ಕೂಡ ನಾನು ಅಭಿನಂದನೆ ಹೇಳ್ಬೇಕಾಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎರಡು ಎಂಟು ಜಿಲ್ಲೆ ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರುತ್ತೆ. ಆದ್ರೂ ಕೂಡ ಸಿರ್ಸಿ ಸಿದ್ದಾಪುರದ ಹೆಚ್ಚಿನ ಎಲ್ಲಾ ಪಂಚಾಯತ್ ಕೂಡ ಕಸ್ತೂರಿ ರಂಗನ ವ್ಯಾಪ್ತಿಯಲ್ಲಿ ಬರ್ತಾ ಇದೆಯೋ, ಅದು ಬರ್ಬೇಕಂತ ಉದ್ದೇಶ ಸರ್ಕಾರ ಇದೆಯೋ ಗೊತ್ತಿಲ್ಲ. ಆದ್ರೆ ತಾವು ಈಗಾಗಲೇ ಅದನ್ನ ಎಷ್ಟು ಪ್ರೊಡಕ್ಟ್ ಮಾಡ್ಬೇಕು ಮಾಡ್ಕೊಂಡ್ಬಿಟ್ಟಿದ್ವಿ. ರೈತರದ್ದು ನಾವು ಏನು ಜಿ ಪಿ ಎಸ್ ಮಾಡಿ ಆಗಿರ್ತಕ್ಕಂಥ ಅಕ್ರಮದಾರರಿಗೆ ಅವ್ರಿಗೆ ಕೊಟ್ಟಿದ್ದೀವಿ ನೀವು. ಅಷ್ಟೇ ಅಷ್ಟವನ್ನು ಬಿಟ್ಟ ಮೇಲೆ ಮತ್ತೆ ಕಸ್ತೂರಿ ರಂಗನಿಗಾಗಿ ಮತ್ತು ಹೊಸದಾಗಿ ಮತ್ತೆ ರಕ್ಷಣೆ ಮಾಡುವಂತದ್ದೇನಿಲ್ಲ. ಅಲ್ಲ, ರೈತರು ಎಲ್ಲರೂ ಸೇರಿ ನಾವು ಮಾಡ್ತಿದ್ವಿ, ನಿಮಗೂ ಕೂಡ ನಾವು ಸಹಕಾರ ಕೊಡ್ತೀವಿ ನಾವು. ಹಾಗೆ ಇಷ್ಟು ಜಮೀನನ್ನು ಬಿಟ್ಟು ಕಸ್ತೂರಿ ರಂಗನ ವರದಿಯಿಂದಲೇ ನಾವು ಆ ಜಮೀನು ಆ ಫಾರೆಸ್ಟ್ ಪ್ರೊಟೆಕ್ಟ್ ಆಗ್ಬೇಕನ್ನೋ ಉದ್ದೇಶ ಏನಿಲ್ಲ. ಈಗಾಗಲೇ ತಾವು ಮಾಡಿದ್ರಿ ನೀವು. ಅದಕ್ಕೆ ಮತ್ತೆ ಕಸ್ತೂರಿ ರಂಗನ ಅಂತ ವರದಿಯಿಂದ ಅದನ್ನ ಕಾನೂನು ಮುಖಾಂತರ ಈ ಭಾಗದ ನಮ್ಮ ರಾಜ್ಯದಲ್ಲಿ ಮನೆಯನ್ನು ಕೂಡ ನಮ್ಮ ಸರ್ಕಾರವು ಕೂಡ ಅದನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು ಅಂತ ವಿನಂತಿಯನ್ನ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳಿಸಿರುವಂತಹ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದ ಸಿರ್ಸಿ ಸಿದ್ದಾಪುರದಲ್ಲೂ ಕೂಡ ತಾವು ಆ ಕ್ಷೇತ್ರವನ್ನು ಈಗಾಗಲೇ ಗುರುತಿಸಿದ್ರಿ, ಅಷ್ಟು ಪ್ರೊಟೆಕ್ಟ್ ಮಾಡಿದ್ರಿ. ಅದಕ್ಕೆ ಮತ್ತೆ ಕಸ್ತೂರಿ ರಂಗನ್ ಅನ್ನುವಂಥದ್ದನ್ನ ಹೆಸರಿನ ಮೇಲೆ ಮತ್ತೆ ಒತ್ತಡ ಹೇರುವಂಥದ್ದು ಸರಿಯಲ್ಲ ಅನ್ನೋದನ್ನ ಈ ಸಂದರ್ಭಕ್ಕೆ ಬಯಸ್ತೀನಿ ನಾನು. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ತಾವು ಅರಣ್ಯವನ್ನು ರಕ್ಷಣೆ ಮಾಡಿ ನಾನು ತಮಗೆ ಅಭಿನಂದಿಸ್ತೀನಿ. ಹೀಗೆ ನಾವು ಅರಣ್ಯವನ್ನ ಮತ್ತು ವನ್ಯಜೀವಿಗಳನ್ನ ನಾವೆಲ್ಲರೂ ರಕ್ಷಣೆ ಮಾಡುವಂತಹದ್ದು ಹಲವಾರು ರೀತಿಯ.
ನಾಡಿನ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಾಗೂ ದಸರಾ ಹಬ್ಬವು ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತರುವಂತಾಗಿ ಸಮೃದ್ಧಿಯ ಜೀವನ ಕಳೆಯುವಂತಾಗಲೆಂದು ಶುಭ ಹಾರೈಸಿದ್ದಾರೆ ಭೀಮಣ್ಣ ಡಿ ನಾಯ್ಕ್, ಶಾಸಕರು, ಸಿರ್ಸಿ ಸಿದ್ದಾಪುರ ಕ್ಷೇತ್ರ, ಕರ್ನಾಟಕ ಘನ ಸರ್ಕಾರ. ಅಕ್ರಮವಾಗಿ ಯೂರಿಯಾ ಗೊಬ್ಬರ ಸಾಗಿಸುತ್ತಿದ್ದಾರೆ ಎನ್ನುವ ಸಂಶಯದ ಮೇಲೆ ಗೊಬ್ಬರ ಸಾಗಿಸುತ್ತಿದ್ದ ಲಾರಿಯನ್ನು ಪೊಲೀಸರು ಸಿರ್ಸಿಯಲ್ಲಿ ತಡೆದು ಕೃಷಿ ಅಧಿಕಾರಿಗಳಿಗೆ ಒಪ್ಪಿಸಿರುವ ಘಟನೆ ನಡೆದಿದೆ. ಪೊಲೀಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ ಬಂಕಾಪುರ ಸಮೀಪ ಚಂದಾಪುರ ಗ್ರಾಮದಿಂದ ಬೇರೆ ಜಿಲ್ಲೆಗೆ ಅಕ್ರಮವಾಗಿ ಯೂರಿಯಾ ಗೊಬ್ಬರ ಸಾಗಿಸುತ್ತಿದ್ದ ಲಾರಿಯನ್ನು ಹಿಡಿದು ಹೆಚ್ಚಿನ ಪರಿಶೀಲನೆಗಾಗಿ ಕೃಷಿ ಇಲಾಖೆಗೆ ಒಪ್ಪಿಸಿರುವ ಬಗ್ಗೆ ವರದಿಯಾಗಿದೆ. ಸುಮಾರು ನಾನೂರಕ್ಕೂ ಹೆಚ್ಚಿನ ಯೂರಿಯಾ ಗೊಬ್ಬರ ಇರುವ ಪ್ಯಾಕೆಟ್ಗಳನ್ನು ಈ ಲಾರಿಯ ಮೂಲಕ ಮಂಗಳೂರಿಗೆ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಾರೆಂದು ತಿಳಿದು ಬಂದಿದ್ದು, ಲೈಸೆನ್ಸ್ಗಾಗಿ ಸಹಾಯಕ ಕೃಷಿ ನಿರ್ದೇಶಕರಾದ ಮಧುಕರ್ ನಾಯ್ಕ್ ಹೆಚ್ಚಿನ ತನಿಖೆ ನಡೆಸಿದ್ದಾರೆ. ಜಿಲ್ಲೆಯಿಂದ ಜಿಲ್ಲೆಗೆ ಗೊಬ್ಬರ ಸಾಗಿಸುವಾಗ ರಾಜ್ಯ ಮಟ್ಟದ ಲೈಸೆನ್ಸ್ ಬೇಕೆನ್ನುವ ನಿಯಮವಿದೆ. ಇದನ್ನು ಮೀರಿ ರೈತರಿಗೆ ನೀಡಬೇಕಾಗಿದ್ದ ಗೊಬ್ಬರ ಬೇರೆ ಜಿಲ್ಲೆಗೆ ಸಾಗಾಟ ಮಾಡುತ್ತಿದ್ದಾರೆಂದು ತಿಳಿದು ಬಂದಿದೆ. ಸಿದ್ದಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುತ್ತಿರುವ ಬೆಳಗಾವಿ ವಿಭಾಗ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಚಾಲನೆ ನೀಡಿದರು. ಐತಿಹಾಸಿಕ ನೆಹರು ಮೈದಾನದಲ್ಲಿ ನಡೆದ ಪಂದ್ಯಾವಳಿಯ ಉದ್ಘಾಟನೆಯ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದ ವೀರ ಸೇನಾನಿಗಳಿಗೆ ಮೊಬೈಲ್ ಬೆಳಕಿನ ಮೂಲಕ ಗೌರವ ಸಲ್ಲಿಸಲಾಯಿತು.
ವರುಣನ ಸಿಂಚನವಾದರೆ ಇದು ಮತ್ತೆ ನಕ್ಷತ್ರದ ಸುರಿಮಳೆಯ ಸಿಂಚನ. ಅವು ಜೋರಾದ ಚಪ್ಪಾಳೆ ಎಲ್ಲರ ಕೈಗಳಿಂದ ವಿಚಿತ್ರವಾದಂತಹ ಆರಂಭದ.
ಸಾಕಷ್ಟು ಸವಲತ್ತನ್ನು ಕೊಟ್ಟಿರುವಂತಹದ್ದು, ಅನೇಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸದೃಢವಾಗಿರ್ತಕ್ಕಂಥ ದೇಹವನ್ನ ಹೊಂದಬೇಕು ಅಂತ ವಿಚಾರದಲ್ಲಿ ಸರ್ಕಾರವು ಕೂಡ ಬಿಸಿ ಊಟವನ್ನು ಕೊಡೋದ್ರ ಮುಖಾಂತರ ಪೌಷ್ಟಿಕ ಆಹಾರವನ್ನ ಕೊಡ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾವು ಏನೇ ಕಷ್ಟಗಳು ಬಂದರೂ ಕೂಡ ಈ ಕ್ರೀಡೆಯಲ್ಲಿ ಸರಿಯಾದ ರೀತಿಯಲ್ಲಿ ಸದೃಢವಾಗಿದ್ದಾಗ ತಾವು ಏನೇ ಬಲ್ಲಿ ಎದುರಿಸಬಲ್ಲೆ ಅನ್ನುವಂಥ ಆತ್ಮಸ್ಥೈರ್ಯವನ್ನು ಕೊಡುವಂತಹದ್ದು ಈ ಕ್ರೀಡೆ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ.
ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ನವರಾತ್ರಿ ಉತ್ಸವದ ಅಂಗವಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಆರತಿ ತಾಟಿನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಐವತ್ತಕ್ಕೂ ಹೆಚ್ಚಿನ ಮಹಿಳೆಯರು ಒಬ್ಬರಿಗೊಬ್ಬರು ಪೈಪೋಟಿ ನೀಡುವ ರೀತಿಯಲ್ಲಿ ಆರತಿ ತಾಟಿನ ಸ್ಪರ್ಧೆಯಲ್ಲಿ ಮಿಂಚಿದ್ದು, ನಿರ್ಣಾಯಕರಿಗೆ ಯಾವುದಕ್ಕೆ ಅಂಕ ನೀಡಬೇಕೆನ್ನುವಷ್ಟರ ಮಟ್ಟಿಗೆ ಒತ್ತಡಕ್ಕೆ ಸಿಲುಕುವಂತಾಗಿತ್ತು. ಇದು ಸಿರ್ಸಿ ನಗರದ ಅತ್ಯಂತ ಹಿಂದುಳಿದ ಪ್ರದೇಶವಾದ ಎರಡನೇ ವಾರ್ಡಿನ ಪರಿಸ್ಥಿತಿ. ಇಲ್ಲಿ ಸುಮಾರು ನಲವತ್ತು ವರ್ಷದಿಂದಲೂ ಜನರು ನರಕಯಾತನೆ ಅನುಭವಿಸುತ್ತಲೇ ಜೀವನ ನಡೆಸುತ್ತಿದ್ದಾರೆ. ಇಲ್ಲಿ ಯಾರಾದರೂ ಸತ್ತರೆ, ಗರ್ಭಿಣಿಯಾದರೆ, ರೋಗಿಗಳಾದರೆ ಮುಖ್ಯ ರಸ್ತೆಗೆ ತರಲು ಹೆಗಲ ಮೇಲೆ ಹೊತ್ತುಕೊಂಡು ಬರುವಷ್ಟರ ಮಟ್ಟಿಗೆ ಹೀನಾಯವಾದ ಪರಿಸ್ಥಿತಿ ಇದೆ. ಕಸ ಎಸೆಯಲು ಜಾಗವಿಲ್ಲ.
ಆದ್ದರಿಂದ ರಸ್ತೆ ಮೇಲೆ ಎಸೆಯುತ್ತಾರೆ. ಕಾರಣ ಇಲ್ಲಿ ನಗರಸಭೆ ವಾಹನ ಬರಲು ರಸ್ತೆ ಇಲ್ಲ. ಒಮ್ಮೆ ಬಂದರೆ ವಾಪಸ್ ಹೋಗುವಂತಿಲ್ಲ. ಇಲ್ಲಿರುವ ಮನೆಗಳು ಕಂದಕದಲ್ಲಿದ್ದು ಮಳೆಯ ನೀರು ಮನೆಯ ಒಳಗೆ ಬರುತ್ತಿದೆ. ಪರಿಸ್ಥಿತಿ ಅವಲೋಕಿಸಲು ಶಾಸಕರು, ಅಧಿಕಾರಿಗಳು, ವಾರ್ಡ್ ಸದಸ್ಯರು ಎಲ್ಲರೂ ಬಂದು ಹೋಗಿದ್ದಾರೆ. ಆದರೆ ರಿಸಲ್ಟ್ ಮಾತ್ರ ಶೂನ್ಯ. ಹಾಗಾದರೆ ಇಲ್ಲಿ ಬದುಕುವವರು ಮನುಷ್ಯರಲ್ಲವೇ? ಚುನಾವಣೆ ಬಂದಾಗ ಮಾತ್ರ ಮತ ಹಾಕಿ ಎನ್ನುವವರು ಗೆದ್ದು ಬಂದ ಮೇಲೆ.
ಹ್ಮ್
ಬಂದು ಬಂದು ಮಾಡ್ಕೊಂಡು ನಾನು ಬಿದ್ದು ಕಾಲು ಪೆಟ್ಟು ಮಾಡ್ಕೊಂಡು ಒಂದು ಐದಾರು ತಿಂಗಳು ಆರಾಮದೆ.
ಹ್ಮ್ ಹ್ಮ್ ಹ್ಮ್
ಬಂದು ನೋಡ್ಕೊಂಡು ಹೋದರು.
ಯಾರು ಬಂದಿದ್ರು ನೋಡ್ಲಿಕ್ಕೆ?
ಇದು ಭೀಮಪ್ಪ ಅಂತ
ಭೀಮಣ್ಣವರು ಶಾಸಕರು. ಹಾ, ಮತ್ತೆ ಯಾರು ಬಂದಿದ್ರು?
ಆಮ್ಯಾಗೆ ನಗರಸಭೆದಲ್ಲಿ ಯಾರು ಬಂದರು,
ಹಾ, ನಗರಸಭೆಯವರು, ಮೆಂಬರ್ ಯಾರು ಬಂದೋದ್ರು. ಏನ್ ಹೇಳಿದ್ರು?
ಅವರು ಮಾಡಿಸ್ತೇವೆ ಹೇಳಿದರು, ಹೋದರು.
ಹಾ ಹಾ
ಇಲ್ಲಿ ಏನಾಗೈತೆ ಅಂದರೆ ನೋಡ್ರಿ, ಕಸ ಹಾಕಿದ್ದು ಯಾರು ಕೇಳಂಗಿಲ್ಲ.
ಹ್ಮ್ ಹಾ
ಇಲ್ಲಿ
ನಗರಸಭೆಯವ್ರು ಬರ್ತಾರಿಲ್ಲ ಕಸ ಒಯ್ಲಿಕ್ಕೆ?
ಕಸ ಒಯ್ಯಕ್ಕೆ ಬರ್ತಾರೋ ಯಾವ ಇಲ್ಲಿ ಹೆಚ್ಚಿಗೆ ಒಯ್ದಾಗಲ್ಲ.
ಹಾ, ಗಾಡಿ ಹೋಗುದಿಲ್ಲ, ಬಂದ್ರೆ ಮೇಲ್ ಹೋಗಲ್ಲ.
ಹಾಂ
ಮತ್ತೆ ಅವರೇ ಆದ್ರೆ ಏನ್ ಮಾಡ್ತಾರೆ ನಗರಸಭೆಯವ್ರು?
ಹೇಳ್ತಾರೆ.
ರಸ್ತೆ ಆದ್ರೂ ಮಾಡ್ಕೊಡ್ಬೇಕಲ್ಲ ನಿಮ್ಗೆ. ಎಷ್ಟು ವರ್ಷ ಆಯ್ತು ಹಿಂಗೆ ಇದೇ ರೀತಿಯಲ್ಲಿ ಕಾಲ ಕಳೀತಿದ್ದು,
ನಾವು ನಲ್ವತ್ತೈದು ವರ್ಷ ತಮ್ಮ ಇಲ್ಲಿ ಇರಾಕತ್ತಿ.
ಹೀಗೆ ಹೊಂಟಿದ್ದು?
ಹಾಂ, ಇಲ್ಲಿ ಮೈಸೂರು ಇತ್ತೊಂದು ಎಂಟತ್ತು ಮನೆ ಆಗ್ತಾವು.
ಎಷ್ಟು ಮನೆ ಇದಾವ ಇಲ್ಲಿ? ಹಾ, ಇಲ್ಲಿ ಕೆಲಸ ಆಗ್ಲಿಲ್ಲ ಅಂದ್ರೂ ಓಟ್ ಹಾಕ್ತೀರಿ ಚುನಾವಣೆಗೆ.
ಓಟ್ ಹಾಕ್ಲೇಬೇಕಲ್ಲ
ಮತ್ತೆ ಯಾಕೆ ಹಾಕ್ತೀರಿ? ಮತ್ತೆ ಈ ರೀತಿ ಕೆಲಸ ಮಾಡಿಸ್ಕೊಂಡು ಹಾಕ್ಬೇಕಲ್ಲ.
ಹೇಳ್ತಾರೆ. ಹಂಗಾಗಿ ಬರ್ತಾರೆ ಎಲ್ಲ ಮೆಂಬರ್ ಅದಾರೆ,
ಓಟ್ ನಿಮ್ಮ ಹಕ್ಕು ಕರೆಕ್ಟ್, ಬಟ್ ಕೆಲಸ ಆಗ್ಬೇಕಲ್ಲ.
ಬಂದವರೆಲ್ಲ ಆಶ್ವಾಸನೆ ಕೊಡ್ತಾರೆ, ಹಾಂ ಮಾಡೋದಿಲ್ಲ.
ಯಾರು ಮಾಡಲ್ಲ ಕೆಲಸ.
ಏ ನಾ ಮಾಡಿಸ್ಕೊಡ್ತೇನೆ ಇಲ್ಲಿಂದ ಇಲ್ಲಿಗೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಓಟೊಂದು ಹಾಕ್ಸಿ ಅಂತ.
ಹ್ಮ್ ಹ್ಮ್ ಹೋಗ್ತಾರ.
ಇಲ್ಲಿ ನೋಡ್ರಿ, ನಿನ್ನೆ ಇಲ್ಲಿ ಕಸ ಹಾಕ್ಕೊಂಡಿದ್ದು
ಹಾ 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 ಶಾಸಕರ ಗಮನ ಅವರೇ ಬಂದೇ, ಅವ್ರಿಗೆ ಗೊತ್ತಿದೆ, ಶಾಸಕರಿಗೆ ಗೊತ್ತುಂಟಲ್ಲ.
ಬರ್ತೈತಿ.
ಹ್ಮ್ ಹ್ಮ್ ಏನ್ ಹೇಳಿದ್ರು?
ಅದೇ ಒಟ್ಟು ಉಪಸಮಾನ ಹೇಳ್ತಾರೆ.
ಹ್ಮ್ ಮಾಡ್ತೇವೆ ಅಂದಿದಾರ.
ಹಾಂ,
ಭರವಸೆ ಇದೆ ಎಮ್ ಎಲ್ ಅವ್ರು ಮಾಡ್ತಾರೆ ಹೇಳಿ.
ಅದೇನೋ ಅವನಿಗೆ ಹೊರ್ತು ಇದೇ ಮನೆ ಭರವಸೆ ಕೊಟ್ಕೊಂಡು ಸುಮಾರು ದಿವಸ ಆತು.
ಹ್ಮ್
ಅವ್ರು ಕೊಡ್ತಾನ ನಾವು ಕೇಳ್ತಾನೆ ಅದೇವಿ.
ಕೇಳ್ತೇವೆ. ಮುಂದಾದ್ರೆ ಆಗ್ಬೋದಾ?
ಏನಪ್ಪ ಈ ವರ್ಷ ಹಾಕಿದೆ ಅಂತ ಗ್ಯಾರಂಟಿ ಐತಿ, ಆದ್ರೆ ಅಂತ ಹೇಳಕ್ಕೆ ಬರೋದಿಲ್ಲ.
ಅರಣ್ಯ ಹಕ್ಕು ಕಾಯಿದೆಯಲ್ಲಿ ಸಮರ್ಪಕ ಜಿಪಿಎಸ್ ಸಂಬಂಧಿಸಿದ ಹೋರಾಟಗಾರರ ವೇದಿಕೆಯು ಜಿಲ್ಲೆಯಾದ್ಯಂತ ಸುಮಾರು ಮೂವತ್ತೆರಡು ಸಾವಿರಕ್ಕಿಂತ ಅಧಿಕ ಅರಣ್ಯವಾಸಿಗಳ ಕುಟುಂಬಗಳಿಂದ ಜಿಪಿಎಸ್ ಮೇಲ್ಮನವಿ ಮಾಡುವ ಮೂಲಕ ಅರಣ್ಯವಾಸಿಗಳಿಗೆ ಕಾನೂನಾತ್ಮಕವಾದ ಬೆಂಬಲವನ್ನು ಹೋರಾಟಗಾರರ ವೇದಿಕೆ ನೀಡಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಮೂವತ್ತೆರಡು ಸಾವಿರ ಅರಣ್ಯ ಅತಿಕ್ರಮಣದಾರರ ಜಿ ಪಿ ಎಸ್ ಮೇಲ್ಮನವಿ ಅಭಿಯಾನ ಹೋರಾಟಗಾರರ ವೇದಿಕೆಯು ಉಚಿತವಾಗಿ ಇಡೀ ಜಿಲ್ಲೆಯಲ್ಲಿ ಅಪೀಲ್ ಮಾಡಿದ್ದೇವೆ, ಉಚಿತವಾಗಿ ಮಾಡಿದ್ದೇವೆ. ಯಾವುದೇ ಹಂತದಲ್ಲೂ ಅರಣ್ಯ ಅತಿಕ್ರಮಣದಾರರಿಗೆ, ಯಾವುದೇ ಹಂತದಲ್ಲಿ ಅರಣ್ಯ ಅತಿಕ್ರಮಣದಾರರಿಗೆ ಅನ್ಯಾಯ ಆಗಬಾರ್ದು, ಅನ್ಯಾಯ ಆಗಬಾರ್ದು ಅಂತ ಉದ್ದೇಶದಿಂದ ಇದನ್ನು ನಾವು ಮಾಡ್ತಾ ಇದ್ದೇವೆ. ಯಾಕೆ? ಎಷ್ಟೋ ಜನರಿಗೆ ತಿಳುವಳಿಕೆ ಇರುವುದಿಲ್ಲ ಅಲ್ವಾ? ಎಷ್ಟೋ ಜನರಿಗೆ ವಕೀಲ್ ಕಟ್ಕೊಂಡು ಆಫೀಸನ್ನು ಕೊಟ್ಕೊಂಡು ಅಪೀಲ್ ಮಾಡ್ಲಿಕ್ಕೆ ಮಾಹಿತಿಗಳು ಇರುವುದಿಲ್ಲ. ಎಷ್ಟೋ ಜನರಿಗೆ ಮಾಹಿತಿನೇ ಗೊತ್ತಾಗುವುದಿಲ್ಲ. ಅಂಥವರಿಗೆ ಈ ಹೋರಾಟಗಾರರಿಗೂ ಅವರಿಗೆ ಜ್ಞಾನೋದಯ ಮಾಡಿ ಅವ್ರಿಗೆ ಸರಿಯಾದ ಕಾನೂನು ಜ್ಞಾನ ಕೊಡಬೇಕಾದ ಅವಶ್ಯನಾ? ಹೌದಲ್ವಾ? ಆ ಕೆಲಸ ನಾವು ಮಾಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಮೂವತ್ತೆರಡು ಸಾವಿರ ಅಪೀಲ್ ಮೇಲ್ಮನವಿ ಮಾಡಿದ್ದೇವೆ ಜಿ ಪಿ ಎಸ್. ಇವು ಜಿ ಪಿ ಎಸ್ ಬಹಳ ದೊಡ್ಡ ತಕರಾರಿದೆ ನಮ್ಮ ಜಿಲ್ಲೆಯಲ್ಲಿ. ಎರಡು ಎಕರೆ ಅತಿಕ್ರಮ ಮಾಡಿದ್ರೆ ಇಪ್ಪತ್ತು ಕೋಟಿ ಜಿ ಪಿ ಎಸ್ ಮಾಡಿದ್ದಾರೆ, ಹೌದಲ್ವಾ?
ಹೌದು
ಸರ್, ನಂದು ಎರಡೂವರೆ ಎಕರೆ ಇತ್ತು, ಆರು ಗುಂಟೆ ಜಿ ಪಿ ಎಸ್ ಮಾಡಿದೆ.
ನಮ್ಮದು ಹಾಗೆ ಆಗಿದೆ.
ಆರು ಎರಡೂವರೆ ಎಕರೆ ಇದ್ದಂತೆ ಆರು ಗುಂಟೆ ಮಾಡಿದ್ದಾನೆ.
ಹಾಂ, ನಮ್ಮದು ಹಾಗೆ ಆಗಿದೆ. ಮಧ್ಯ ತೋಟ ಆಚೆ ಈಚೆ ಬಿಟ್ಟು ಮಧ್ಯ ತೋಟದಲ್ಲೇ ಇದು ಮಾಡಿದ್ರು.
ಹಾ, ಮಧ್ಯದಲ್ಲೇ ಹೋಗೊಂಡ್ರು ಜಿ ಪಿ ಎಸ್ ಮಾಡ್ಕೊಂಡು.
ಹಾಂ.
ಮತ್ತೆ ಯಾರು ಸಮಸ್ಯೆ ಇದೆ?
ಸರ್, ನಮ್ಮದು ಹಾಗೆ ಆಗಿದೆ.
ಹಾ,
ನಮ್ದು ಹಂಗಾಗೈತಿ.
ನಮ್ಮದು ಹಾಗೆ ಆಗಿದೆ ಸರ್. ಮೂರು ಎಕರೆಯಲ್ಲಿ ಎಂಟು ಗುಂಟೆ ಮಾಡಿದ್ದಾರೆ.
ಏನ್ ಮಾಡಿದ್ದಾರೆ? ಕೊಟ್ಟಿಗೆ ಬಿಟ್ಟಿದ್ದಾರೆ, ಅಂಗಳ ಬಿಟ್ಟಿದ್ದಾರೆ, ಗೊಬ್ಬರ ಗುಣಿ ಬಿಟ್ಟಿದ್ದಾರೆ, ಮನೆನ ಬಿಟ್ಟಿದ್ದಾರೆ, ತರಕಾರಿಯನ್ನು ಬಿಡಿ, ತರಕಾರಿ ಬೆಳೆಸುವಂತ ಜಾಗ ಬಿಟ್ಟಿದ್ದಾರೆ, ಸಾಗುವಳಿ ಕ್ಷೇತ್ರ ಬಿಟ್ಟಿದ್ದಾರೆ, ಹುಳ್ಕೊಂಡ್ವಿ.
ಮನೇನೆ ಬಿಟ್ಟ.
ಅರೆ, ಕೃಷಿ ಮಾಡೋನಿಗೆ ಹುಳು ಬೆಳೆಸಲಿಕ್ಕೆ ಜಾಗ ಬಿಡುವ, ದನ ಕರೆದ ಮೇಲೆ ಕೊಟ್ಟಿಗೆಗೆಲ್ಲ ಜಾಗ, ಮನೆ ಗೇಟ್ ಮನೆ ಮುಗೀತು ಅಂದ ಕೂಡಲೇ ಬಿಲ್ಡಿಂಗ್ ಅಂಗಳಲ್ಲೇ ಜಿ ಪಿ ಎಸ್ ಮಾಡ್ಬಿಟ್ಟಿದ್ದಾರೆ,
ಹಾಂ, ಬೇಕು.
ಮನೆ ಮೇಲ್ಗಡೆನೆ ಹೊಡೆದಾರ ಸರ್ ನಮ್ಮ ಮನೆ.
ಮನೆ ಮೇಲೆ ಹೊಡೆದಾರಂತ ನೋಡಿ.
ಒಂದೇ ಮಾರ್ಬಿಟ್ಟಾರ.
ನಾ ಹೇಳ್ತಾ ಇರೋದು ಇದಕ್ಕೆ ಈ ಜಿ ಪಿ ಎಸ್ ಮಾಡಿಸಿರೋದು ಹಿಂದೆ.
ಸರಿ, ನಮ್ಮದು ಹೊಟ್ಟೆ ಕಿಚ್ಚಿ ಮಧ್ಯೆ ಹೋಗ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.